ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಈ ಸಲ ನಾವು ಧೂಳಿಪಟ ಮಾಡೋಕ್ಕೆ ನಾವೆಲ್ಲ ಶತಸಿದ್ಧರಿದ್ದೀವಿ.
ಏನೇ ಮಾಡೋದು ಅದಕ್ಕೆಲ್ಲ ನಮ್ಮ jds ಜಿಲ್ಲಾ ಘಟಕ ಸಂಪೂರ್ಣ ಅವರಿಗೆ ಬೆಂಬಲ ನೀಡ್ತೀವಿ.
ನಮ್ಮ ದಲಿತರ ಎಸ್ ಸಿ ಎಸ್ ಟಿ ಹಣವನ್ನು ತಿಂದಿರುವ ಇತಿಹಾಸ ನಮ್ಮ Congress ಸರ್ಕಾರಕ್ಕೆ ಇರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರುವಂತಹ ಪಕ್ಷ ಯಾವುದಾದ್ರೂ ಇದೆ ಅಂದ್ರೆ ಅದು Congress.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ.
ಏನಂದರೆ ಎಸ್ ಸಿ ಘಟಕನ ನಾವು ಮಾಡಿದಾಗ ಆಂಜಿಯವ್ರನ್ನ ಮತ್ತು ಮೂರ್ತಿಯವ್ರನ್ನ ಶಿಫಾರಸ್ ಮಾಡಿ ನಮ್ಮ ಜೆ ಕೆ ಕೃಷ್ಣಾರೆಡ್ಡಿ, ಮೇಲೂರು ರವಿ ನಮ್ಮ ಶಾಸಕರು ಅವರ ಮೇರೆಗೆ ಅಂದಾನಿಯವರು ಕಳಿಸಿದಾಗ ಅಂದಾನಿಯವರು ಅಲ್ಲಿಂದನೇ ಇವ್ರ ವಿಚಾರಗಳನ್ನ ತಿಳ್ಕೊಂಡು ನಿಮ್ಮ ಹಿಂದೆ ಮುಂದೆ ಏನು ಕೇಳದೆ ಅವ್ರನ್ನ ಹೆಸರನ್ನ ಅನೌನ್ಸ್ ಮಾಡಿದಾಗ ನಿಜವಾಗ್ಲೂ ನನಗೆ ತುಂಬ ಸಂತೋಷ ಆಯಿತು. ಅದೇ ರೀತಿ ಇವ್ರ ಕೆಲಸಗಳು ನೋಡ್ತಾ ಬಂದೆ, ಏನು ಮಾಡ್ತಾವ್ರೆ ಇವ್ರು ತಗೊಂಡು ಅಂತ ನೋಡಿದಾಗ ತುಂಬ ಆಸಕ್ತಿಯಿಂದ ಆಂಜಿ ಜಿಲ್ಲಾಧ್ಯಕ್ಷ ಇರ್ಬೋದು, ಪ್ರಧಾನ ಕಾರ್ಯದರ್ಶಿಗಳು ಮೂರ್ತಿಯವರು ಇರ್ಬೋದು, ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಏನಿದ್ರು ಎರಡು ತಿಂಗಳಲ್ಲಿ ನಾವು ಎಲ್ಲ ಕಮಿಟಿಗಳು ಇಡೀ ಜಿಲ್ಲೆಯಲ್ಲಿ ನಮ್ಮದು ಎಂಟು ತಾಲೂಕುಗಳಿದೆಯೇ, ಎಂಟು ತಾಲೂಕುಗಳನ್ನು ತಾಲೂಕು ಅಧ್ಯಕ್ಷಗಳನ್ನ ಮತ್ತು ತಾಲೂಕು ಪದಾಧಿಕಾರಿಗಳನ್ನ ಎಲ್ಲದನ್ನು ನಾವು ಮಾಡ್ತೀವಿ. ಆಮೇಲೆ ಮಾಡಿದ್ಮೇಲೆ ಎಲ್ಲನೂ ಒಂಥವ ಒಂದು ಸಂಘಟನೆಗೆ ಒಂದು ಸಮಾವೇಶವನ್ನು ಮಾಡಬೇಕು ಅಂತ ಅವ್ರು ಇವತ್ತು ಮಾತಾಡಿದ್ದಾರೆ. ನಿಜವಾಗ್ಲೂ ಅವ್ರೇನೇ ಅವ್ರೇನೇ ಮಾಡೋದು ಅದಕ್ಕೆಲ್ಲ ನಮ್ಮ jds ಜಿಲ್ಲಾ ಘಟಕ ಸಂಪೂರ್ಣ ಅವರಿಗೆ ಬೆಂಬಲ ನೀಡ್ತೀವಿ. ಅದೇ ರೀತಿ ನಮಗೆ ಮೂರು ಜನ ಆಧಾರ ಸ್ತಂಭಗಳು ಅಂತ, ಒಂದು ಮೇಲೂರು ರವಿಯವರು, ಶಾಸಕರಾದಂಥ ಮೇಲೂರು ರವಿಯವರು, ನಮ್ಮ ಕೋರ್ ಕಮಿಟಿ ಅಧ್ಯಕ್ಷರಾದಂಥ ಕೃಷ್ಣಾರೆಡ್ಡಿಯವರು, ನಮ್ಮ ಪಕ್ಕದ ತಾಲೂಕಾದಂಥ ನರಸಿಂಹಮೂರ್ತಿಯವರು, ಇವರು ಮೂರು ಜನ ಇರೋದ್ರಿಂದ ಏನೇ ಹೊಂದಾಣಿಕೆದು, ಎನ್ ಡಿ ಎದು ಏನೇ ವಿಚಾರಗಳಿದ್ರು ಅವರು ನಮ್ಮ ಕೇಂದ್ರದ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಹತ್ರ, ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಅವ್ರ ಹತ್ರ, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ಕೌ ಕೋರ್ ಕಮಿಟಿಯಲ್ಲಿ ಮಾತಾಡಿಕೊಂಡು ಅವ್ರು ಏನು ತೀರ್ಮಾನ ತಗೊಂಬರ್ತಾರೆ ಆ ತಾ ತೀರ್ಮಾನವನ್ನು ನಾವು ಜಿಲ್ಲೆಯಾದ್ಯಂತ ಮಾಡಿಕೊಂಡು ವಿಶೇಷವಾಗಿ ಈಗ ಮುಂಬರುವ ಚುನಾವಣೆಯಲ್ಲಿ ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಜೆಡ್ ಪಿ ಮತ್ತು ಆಲ್ ಸೊಸೈಟಿ ಬರ್ತವೆ, ಕೋಆಪರೇಟಿವ್ ಸೊಸೈಟಿಗಳು ಎಲೆಕ್ಷನ್ಗಳು ಬರ್ತವೆ, ಎಲ್ಲದರಲ್ಲೂ ನಾವು bjp ಜೊತೆ ಹೊಂದಾಣಿಕೆ ಆಗೋಗಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಗೆ ಅದೇ ರೀತಿಯಾದಂಥ ನಮ್ಮ ಯಾರು ಸುಧಾಕರ್, ನಮ್ಮ ನಮಗೆ ಸುಧಾಕರ್ ಅವರು ಎಂ ಪಿ ಆಗಿದ್ದಾರೆ. ಆದ್ದರಿಂದ ನಮಗೆ ನಮ್ಮ ಜಿಲ್ಲೆಯಲ್ಲಿ ಎನ್ ಡಿ ಎಗೆ ಯಾವುದೇ ಸಮಸ್ಯೆ ಇಲ್ಲ ಅಂತ ನನ್ನ ಭಾವನೆ. ಅದೇ ರೀತಿ ನಾನು ನಮ್ಮ ಜೆ ಎಸ್ ಸಿ ಘಟಕದ ಅಧ್ಯಕ್ಷರಿಗೆ ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ ಒಂದು ಆಶ್ವಾಸನೆ ಕೊಡ್ತಾ ಇದ್ದೀನಿ. ನೀವೇನು ಕಾರ್ಯಕ್ರಮ ಮಾಡ್ತೀರೋ ಅದಕ್ಕೆಲ್ಲ ಪೂರ್ತಿ ನಮ್ಮ ಜಿಲ್ಲಾ jds ಘಟಕ ಸಂಪೂರ್ಣ ನಿಮಗೆ ಬೆಂಬಲ ಕೊಡ್ತೀನಿ ಅಂತ ಈ ಮೂಲಕ ಅವ್ರಿಗೆ ತಿಳ್ಸಕ್ಕೆ ಬಯಸ್ತೀನಿ.
ಕಮಿಟಿ ಅಧ್ಯಕ್ಷರಾದಂಥ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣನವರ ಆದೇಶದ ಮೇರೆಗೆ ಮತ್ತು ನಮ್ಮ ಮೇಲೂರು ರವಣ್ಣ ಚಿಕ್ ಶಿಡ್ಲಘಟ್ಟ ಶಾಸಕರಾದಂಥ ಮೇಲೂರು ರವಣ್ಣ ಅವರ ಆದೇಶದ ಮೇರೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಈ ಸಲ ನಾವು ಧೂಳಿಪಟ ಮಾಡೋಕ್ಕೆ ನಾವೆಲ್ಲ ಶತಸಿದ್ಧರಿದ್ದೀವಿ.
ಇಡೀ Congress ಸರ್ಕಾರನೇ ನಮ್ಮ ದಲಿತರ ಎಸ್ ಸಿ ಎಸ್ ಟಿ ಹಣವನ್ನು ತಿಂದಿರುವ ಇತಿಹಾಸ ನಮ್ಮ Congress ಸರ್ಕಾರಕ್ಕೆ ಇರೋದು. ಆ Congress ಸರ್ಕಾರವನ್ನು ತೊಲಗಿಸಿ, Congress ಸರ್ಕಾರಕ್ಕೆ ಒಳ್ಳೆ ಇತಿಹಾಸ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರುವಂಥ ಪಕ್ಷ ಯಾವುದಾದ್ರೂ ಇದೆ ಅಂದರೆ ಅದು Congress ಪಕ್ಷ. ಅದಕ್ಕೋಸ್ಕರ ಈ ಜಿಲ್ಲೆಯಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿಗಳನ್ನು ಯಾರಾದ್ರೂ ಆಯ್ಕೆ ಮಾಡಲಿ, ನಾವು ಎಲ್ಲ ಎಸ್ ಸಿ ಘಟಕದ ಎಲ್ಲ ಪದಾಧಿಕಾರಿಗಳಿಗೂ ಸೇರಿ ನಮ್ಮ ಯಾರೇ ಅಭ್ಯರ್ಥಿ ಕೊಟ್ಟರು ಅವ್ರನ್ನ ಗೆಲ್ಲಿಸಲು ಗೆಲ್ಲಿಸೋದಕ್ಕೆ ನಾವು ಶತಸಿದ್ಧರಾಗ್ತೀವಿ. ನಮ್ಮ ಎಲ್ಲ ಕಾರ್ಯಕರ್ತರನ್ನು ಒಟ್ಟು ಸೇರಿಸ್ಕೊಂಡು, ಮುಖಂಡರನ್ನು ಒಟ್ಟು ಸೇರಿಸ್ಕೊಂಡು Congress ಪಕ್ಷವನ್ನು ಈ ಸಲ chickballapur ಜಿಲ್ಲೆಯಲ್ಲಿ ಒಂದು ಸೀಟ್ ಬರದಂತೆ ನಾವು ಪ್ರಯ ಸೋಲಿಸೋದಕ್ಕೆ ನಾವು ಶತಪ್ರಯತ್ನ ಮಾಡೋಕ್ಕೆ ನಾವು ಸಿದ್ಧರಾಗಿದ್ದೇವೆ. ಎಲ್ಲ ಯುವ ಘಟಕಗಳನ್ನು, ಎಲ್ಲ ಕಾರ್ಯಕರ್ತರನ್ನು ಒಟ್ಟು ಮಾಡಿಸ್ಕೊಂಡು ನಮ್ಮ ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ಮುಕ್ತಮುನಿಯಪ್ಪ ಸರ್ ಅವರು ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಏನೇ ಕಾರ್ಯಕ್ರಮ ಮಾಡಬೇಕಾದ್ರೂ ನಮ್ಮ ನಿಮ್ಮ ಜೊತೆ ನಾವು ಇದ್ದೀವಿ ಅಂತ ನಮ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ನಮ್ಗೆ ಏನೇ ಯಾವುದೇ ಕಾರ್ಯಕ್ರಮ ಈ ರೀತಿ ಮಾಡಬೇಕಂದ್ರೆ ಅವ್ರು ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ಅವರ ಆದೇಶದ ಮೇರೆಗೆ chickballapur ಜಿಲ್ಲೆಯಲ್ಲಿ jds ಪಕ್ಷವನ್ನು ಪ್ರಬಲಗೊಳಿಸಿಕೊಂಡು ಮುಂದಿನ ದಿನಗಳಲ್ಲಿ ಬರುವಂಥ ಚುನಾವಣೆಗಳಲ್ಲಿ ಗ್ರಾಮ ಪಂಚಾಯತಿ ಆಗಲಿ, ತಾಲೂಕು ಪಂಚಾಯತಿ ಆಗಲಿ, ನಗರ ನಗರಸಭೆ ಆಗಲಿ, ವಿಧಾನಸಭೆ ವಿಧಾನಸಭಾ ಚುನಾವಣೆ ಆಗಲಿ ನಮ್ಮ jds ಪಕ್ಷವನ್ನು ಬೆಂಬಲಿಸಿಕೊಂಡು ಬರುವ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಳ್ಳೋದು ನಮ್ಮ ಅಜೆಂಡಾ ಆಗಿದೆ. ಮುಂದಿನ ದಿನಗಳಲ್ಲಿ J D J D S ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ. ಎಲ್ಲ ನಮ್ಮ ಸಮುದಾಯಗಳು ಒಟ್ಟುಗೂಡಿಸ್ಕೊಂಡು ನಮಗೆ ಅನುಕೂಲ ಆಗುತ್ತೆ ಅಂತ ನಾವೆಲ್ಲರೂ ಸೇರಿ ಪಕ್ಷವನ್ನು ಗಟ್ಟಿ ಮಾಡ್ತಾ ನಮ್ಮ.